ಕೃಷ್ಣರಾಜಪೇಟೆ ತಾಲೂಕಿನ ಮಂದಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೇವನಹಳ್ಳಿ ಗ್ರಾಮದ ಅಮನಿಕೆರೆ ಅಭಿವೃದ್ಧಿ ಮತ್ತು ಹೂಳೆತ್ತುವ ಕಾಮಗಾರಿಯನ್ನು ಸುಮಾರು ನೂರಕ್ಕೂ ಹೆಚ್ಚು ಮಹಿಳಾ ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿ ಯೋಜನೆಯಡಿ ಕಳೆದ ಒಂದು ತಿಂಗಳಿಂದ ಮಾಡುತ್ತಿದ್ದು, ಕಳೆದ ಮೂರು ವಾರದಿಂದ ತಮ್ಮ ಕೂಲಿ ಹಣವನ್ನು ಬಿಡುಗಡೆ ಮಾಡಲು ಬೆರಳಚ್ಚು ನೀಡಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾದ ನಂದಿನಿಯವರ ಪತ್ನಿ ಮಂಜೇಗೌಡ ವಿವಿಧ ಬೇಡಿಕೆಗಳನ್ನು ಇಟ್ಟು ತೊಂದರೆ ನೀಡುತ್ತಿದ್ದಾರೆ ಎಂದು ಕೂಲಿ ಕಾರ್ಮಿಕರು ಆರೋಪಿಸಿದರು. ಮಂದಗೆರೆ ಸುತ್ತಮುತ್ತಲಿನ ಗ್ರಾಮಗಳ ಅನೇಕ ಕೂಲಿ ಕಾರ್ಮಿಕರು ಬೇವನಹಳ್ಳಿ ಕೆರೆಯ ಹೂಳೆತ್ತುವ ಕೆಲಸ ಮಾಡುತ್ತಿದ್ದು, ಮೂರು ವಾರದ ಕೂಲಿ ಹಣಕ್ಕೆ ಅಧ್ಯಕ್ಷ ಬೆರಳಚ್ಚು ನೀಡುವಂತೆ ಕೂಲಿ ಕಾರ್ಮಿಕರು ತಿಳಿಸಿದರೆ, ನಿಮ್ಮ ಕೆಲಸಕ್ಕೆ ನಾನು ಹದಿನೈದು ಜನರ ಜಾಬ್ ಕಾರ್ಡ್ ನೀಡುತ್ತೇನೆ, ಇದನ್ನು ನಿಮ್ಮೊಂದಿಗೆ ಸೇರಿಸಿದರೆ ಆಗ ಮಾತ್ರ ನಿಮಗೆ ಹಣ ಬಿಡುಗಡೆ ಮಾಡಲು ನನ್ನ ಪತ್ನಿ ನಂದಿನಿ ಬೆರಳಚ್ಚು ನೀಡುತ್ತಾರೆ, ಇಲ್ಲವಾದರೆ ನಿಮ್ಮ ಕೂಲಿ ಹಣ ಹೇಗೆ ಪಡೆದುಕೊಳ್ಳುತ್ತೀರಾ ಎಂದು ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದರು. ಅದಲ್ಲದೆ ಕೆಲ ಬಲಾಢ್ಯರು ಉದ್ಯೋಗ ಖಾತ್ರಿ ಯೋಜನೆಯ ಕೆಲಸವನ್ನು ಜೆಸಿಬಿ ಯಂತ್ರದಲ್ಲಿ ಮಾಡಿಸಿ ಎಲ್ಲಾ ಅಧಿಕಾರಿಗಳಿಗೂ ಕಮಿಷನ್ ನೀಡಿ ಸಂಪೂರ್ಣ ಬಿಲ್ ಪಡೆದುಕೊಂಡಿದ್ದು, ಇದರ ಬಗ್ಗೆ ಇಂಜಿನಿಯರ್ ಪಾರ್ಥ ಅವರನ್ನು ವಿಚಾರಿಸಿದರೆ ಯಂತ್ರದಲ್ಲಿ ಕೆಲಸ ಮಾಡಿಲ್ಲ, ಜೆಸಿಬಿ ಯಂತ್ರವನ್ನು ಕೆರೆಯಲ್ಲಿ ಸುಮ್ಮನೆ ನಿಲ್ಲಿಸಿದ್ದಾರೆ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದು, ಹಲವು ಅನುಮಾನಗಳು ಎದ್ದು ಕಾಣುತ್ತಿದೆ. ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದರೂ ಕೂಲಿ ಕಾರ್ಮಿಕರು ದಿನಕ್ಕೆ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಬೇಕೆಂದು ಒತ್ತಡ ನೀಡುತ್ತಿದ್ದು, ನಮ್ಮ ಕೂಲಿ ಹಣವನ್ನು ಬಿಡುಗಡೆ ಮಾಡದಿದ್ದರೆ ಗ್ರಾಮ ಪಂಚಾಯಿತಿ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ್ಯ ಕೂಲಿ ಕಾರ್ಮಿಕರ ಸಂಘದ ತಾಲೂಕು ಕಾರ್ಯದರ್ಶಿ ಗೋಪಾಲ್, ಮುಖಂಡರಾದ ಚಿಕ್ಕಮಂದಗರೆ ಸುರೇಶ್, ಕೂಲಿ ಕಾರ್ಮಿಕರಾದ ಕಾಂತಮಣಿ, ನೀಲಮ್ಮ, ಕಾವ್ಯ, ಪವಿತ್ರ, ರಾಧಾ ಸೇರಿದಂತೆ ನೂರಾರು ಕಾರ್ಮಿಕರು ಉಪಸ್ಥಿತರಿದ್ದರು.
ನೂರು ಜನ ಕೆಲಸ ಕೊಡ್ಸಿದೀವಿ ನಾವು ಇಡೀ ನಮ್ಮ KR PETE ತಾಲೂಕಲ್ಲೇ.
ಹ್ಞೂ
ನಮ್ ಬಿಟ್ರೆ ಇನ್ಯಾರು ಇಲ್ಲಿ ಯಾರು ಕೈಲಿ ಕೆಲಸ ಮಾಡ್ತಾ ಇಲ್ಲ. ಈ ಕೈಲಿ ಕೆಲಸ ಮಾಡೋದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಇದರಲ್ಲಿ ನಮಗೆ ಪಾಲ್ ಕೇಳಿದ್ರು. ನಾವು ಒಂದು ಲಕ್ಷ ಮೂವತ್ತು ಸಾವಿರ ಒಂದು ಲಕ್ಷ ಮೂವತ್ತು ಸಾವಿರ ಕೊಟ್ಬಿಟ್ಟು ನಾವು ಇದು ಮಾಡಿ ಖರೀದಿ ಮಾಡ್ಕೊಬಿಟ್ಟಿದ್ದೀವಿ, ನೀನು ಯಾಕೆ ಕೆಲಸ ಮಾಡ್ತಾ ಇದೀಯ ಬಿಟ್ಬಿಡು. ಆಮಕ್ಕ ಅಧ್ಯಕ್ಷರು, ಕೆಲವು ಮೆಂಬರ್ಗಳು, ಚಿಕ್ಕಮಂದಗೆರೆ ಮೆಂಬರು ಮಂಜ ಅಂತ ಅವರು ಅಧ್ಯಕ್ಷರು, ಅಧ್ಯಕ್ಷರು ಆ ಅಮ್ಮ ಬಂದಿಲ್ಲ ಅಧ್ಯಕ್ಷ, ಅವನ ಗಂಡ ಮಂಜು ಅಂತ ಅವ್ರು ಬಂದು ನಮ್ಗೆ ಒಂದು ಇಪ್ಪತ್ತು ಎನ್ ಎಮ್ ಆರ್ ಹಾಕಿ ನೀವು ಹೆಂಗೆ ಓಡಿಸ್ತೀರಿ ಹಂಗೆ ಓಡಿಸ್ಕೊಳ್ಳಿ, ಬೇಕಾದ್ರೆ ಪೇಮೆಂಟ್ ಮಾಡ್ಕೊಡ್ತೀನಿ ಅಂದರೆ ನಾನು ಅದಕ್ಕೆ ಕಾಂಪ್ರಮೈಸ್ ಆಗಿಲ್ಲ.
ಹ್ಞೂ
ನಾನು ಅದಕ್ಕೂ ನಮ್ಮ ಕೆಲಸಕ್ಕೆ ನಾನು ಯಾವನು ಜೆ ಸಿ ಬಿ ಅವ್ರದ್ದಾಗಲಿ ಮೆಂಬರ್ದಾಗಲಿ ಇನ್ನೊಬ್ರದ್ದು ಹಾಕಲ್ಲ. ನಾವೇನು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವೋ ನಾವು ಮಾಡ್ಕೊತೀವಿ, ನಿಮ್ದು ಏನದ ನೀವು ಮಾಡ್ಕೊಳ್ಳಿ, ನಿಮ್ಗೆ ನಾವೇನು ತೊಂದರೆ ಕೊಡ್ತಾ ಇಲ್ಲ. ಆದರೆ ಒಂದು ವಾರ ಡ್ರೋನ್ ಬಿಟ್ಟು ಹೆಂಗಸರು ಶೌಚಾಲಯಕ್ಕೆ ಹೋದಾಗೆಲ್ಲ ಇದು ಮಾಡಿದರು. ನೆನ್ನೆ ಬಂದು ಜಗಳಾಡಿ ನಮ್ಮನ್ನು ಹಿಡ್ಕೊಂಡೆಲ್ಲ ಎಳೆದಾಡಿ ನೆನ್ನೆ police station Kikkeri police station complaint ಕೊಟ್ಟು ಬಂದಿದ್ದೀವಿ. ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ನಾ ಇ ಒ ಅಂತ ಅಲ್ಲ, ಇ ಒನು ಯಾವ್ದಕ್ಕೂ ಸ್ಪಂದಿಸ್ತಾ ಇಲ್ಲ.
ಹ್ಞೂ ಹ್ಞೂ ಏ
ಪಿ ಡಿ ಒ ಅವರೇ ಪಿ ಡಿ ಒ ಫೋನ್ ಮಾಡಿ ಹೇಳ್ತಾರೆ ಹೊರತು ಸ್ಪಾಟಿಗೆ ಬಂದು ಹೋಗೋರೆ ಎರಡು ಸತಿಯ.
ಏನಂತಾರೆ ಇವ ಇವ ಏನಂತಾರೆ?
ಇವ ಎಲ್ಲಿ ಬರೋಕೆ ಇಲ್ವಲ್ಲ, ಹ್ಞೂ ನೋಡ್ಕೊತೀನಿ ಮಾಡ್ತೀನಿ ಹೇಳ್ತೀನಿ ಪಿ ಡಿ ಒಗೆ ಅಂತಾರೆ. ಪಿ ಡಿ ಒ ಪಾಪ ಅವ್ರು ಬರ್ತಾರೆ, ಇವ್ರೇನು ಮಾಡ್ತಾರೆ, ಇವರೆಲ್ಲ ಸೇರಿ ಪಿ ಡಿ ಒಗೆ ಧಮಕಿ ಹಾಕ್ತಾರೆ.
ಹ್ಞೂ
ನಮ್ಮದು ಮಂದಗೆರೆ ವನ್ನೇನಹಳ್ಳಿ ಮಂದಗೆರೆ ಪಂಚಾಯತಿ. ನಾವಿಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಾಯಿದ್ದೀವಿ. ನಮಗೆ ನೂರ ಎಪ್ಪತ್ತೇಳು ರೂಪಾಯಿ ಕೂಲಿ ಹಾಕೋರು ಒಂದು ವಾರ. ನಮಗೆ ಮೂರು ವಾರದಿಂದ ಪೇಮೆಂಟ್ ಆಗಿಲ್ಲ. ನಾವಿಲ್ಲಿ ಕೆಲಸ ಮಾಡ್ತಾಯಿದ್ರೆ ಬಂದು ಇದು ಮಾ ಈಡೆ ಮಾಡೋದು, ಜೆ ಸಿ ಬಿಲ್ ತೆಗ್ದೆ ಯಾರೋ ಬಂದರು ಅಲ್ಲಿ ಮನೆಗೆ ಮನೆಗೆ ಅಂತವ ಹೊಲಕ್ಕೆ ಅಂತ ತುಂಬ್ಕೊಂಡು ಹೋಗೋರ ಮಣ್ಣ, ಅದನ್ನು ನೀವೇ ಮಾಡಿದಿರಿ ಅಂತ ಬಂದು ನಮ್ಮ ಮೇಲೆ ಈಡೆ ಮಾಡ್ಕೊಂಡು ಹೊಡಿಯಕ್ಕೆ ಬಂದಿದ್ರು ಸರ್ ನಮಗೆ.
ಹ್ಞೂ ಹ್ಞೂ
ಅವು ಹೊಡೆದಿದ್ಕೆ ನಾವು ಅದಕ್ಕೆ ಅಲ್ಲಿಗೆ ಹೋದೋ, ಟೈಸಿನ್ ತಕ ಹೋದೋ.
ಈಗ ನಿಮ್ಮ ಕೂಲಿ ಹಣ ಆಗ್ತಾಯಿಲ್ವಾ?
ನಮ್ಮ ಕೂಲಿ ಹಣ ಹಾಕಿಲ್ಲ ಸರ್.
ಏನಕ್ಕೆ?
ನಮಗೆ ಏನಕ್ಕೆ ಅಂತ ನಮಗೂ ಗೆದ್ದ ಹೆಸ್ರುಗಳಿಂದ ತಂಪು ಕೊಡಲ್ಲ ನಾವು. ನಾವು ತಂಪು ಕೊಡಲ್ಲ, ನಮ್ಮ ಹೆಂಡತಿ ತಂಪು ಕೊಟ್ರೆ ಮಾತ್ರ ನಿಮಗೆ ಹಾಕೋದು ಕೂಲಿಯ.
ಹ್ಞೂ.
ನಾವು ಅದಕ್ಕೆ ನಾವು ನಾನು ತೆಂಪು ತಂಪು ಕೊಡ್ದಾನೆ ಅದು ಹೆಂಗ್ ಕೂಲಿ ಹಾಕ್ಸ್ಕೊತೀರಿ ಹಾಕ್ಸ್ಕೊಳ್ಳಿ ಅಂತ ಕೊಡ್ತಾ ಇಲ್ಲ ಸರ್. ನಮ್ಗೆ ಪಿ ಡಿ ಅವು ನಮ್ಮ ಕೆಲಸ ನಾವು ಮಾಡಿದ್ದೀವಿ, ನಾವೇ ಮಾಡೋದು ಕೇಳ್ಕೊಳ್ಳಿ ಅಂತ ಅವ್ರು ಅಂತಾರೆ ಸರ್.
ಈ ಪಿ ಡಿ ಒ ಏನಂತಾರೆ? ಹ್ಞೂ. ಯಾರು ಅಧ್ಯಕ್ಷ? ಯಾರು ಹೆಸರೇನು?
ಅಧ್ಯಕ್ಷ ಮಂಜೇಗೌಡ.
ಹ್ಞೂ.
ಅವ್ರ ಹೆಂಡತಿ ಹೆಸರು ನಂದಿನಿ.
ಹ್ಞೂ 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 ತಮ್ಮ ಹೆಸರು?
ನನ್ನ ಹೆಸರು ನೀಲಮ್ಮ ಸರ್.